ಒಂದು ಗಾದೆ ಇದೆ, ಸಹವಾಸ ದೋಷದಿಂದ ಸನ್ಯಾಸಿ ಕೂಡ ಕೆಟ್ಟ ಅಂತ ಹೇಳ್ಬಿಟ್ಟು. ನಾವೇನೇ ಒಂದು ಕಾರ್ಯ ಮಾಡಬೇಕಾದ್ರೂ ಸಹ ಯಾವುದೇ ಒಂದು ಕೆಲಸವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದ್ರ ಹಿಂದೆ ಮುಂದೆ ನೋಡಬೇಕಂತೆ. ಯಾವುದೇ ಒಂದು ಸಹವಾಸವನ್ನು ಮಾಡಬೇಕಾದ್ರೂ ಸಹ ಅವರ ಹಿಂದೆ ಮುಂದೆ ಏನು ಎತ್ತ ಏನು ಅನ್ನೋದನ್ನ ಯೋಚನೆ ಮಾಡಿ ಮಾಡಬೇಕು ಅನ್ನೋದನ್ನು ಹಿರಿಯರು ಯಾವಾಗಲೂ ಹೇಳ್ತಾ ಬರ್ತಾ ಇರ್ತಾರೆ. ಅದೇ ಹೇಳ್ತಾರಲ್ಲ, ನೀವೇನೇ ಒಂದು ಸಾಧನೆ ಮಾಡಬೇಕು ಅಂದರೆ ನಿಮ್ಮ ಜೊತೆಗಿರುವಂತಹ ಸಹವಾಸ ಯಾವ ರೀತಿ ಇರುತ್ತೋ ಅದ್ರ ಮೇಲೆ ಅದು ಹೋಗ್ತಾ ಬೆಳೀತಾ ಹೋಗುತ್ತೆ. ನೀವು ಮಾಡುವಂತಹ ಸಹವಾಸ, ನೀವು ಇಟ್ಕೊಂಡಿರುವಂಥ ಸುತ್ತಮುತ್ತ ಪರಿಸರದಿಂದನೇ ನಿಮ್ಮ ಬೆಳವಣಿಗೆ ಆಗಿರ್ಬೋದು, ನಿಮ್ಮ ಬೆಳವಣಿಗೆಯ ಕುಂಠಿತ ಆಗಿರ್ಬೋದು, ಎಲ್ಲದೂ ಆಗುತ್ತೆ ಅನ್ನೋದನ್ನ ದೊಡ್ಡವರು ಯಾವಾಗಲೂ ಸಹ ನಮಗೆ ನಿಮಗೆ ಹೇಳ್ತಾನೇ ಬರ್ತಾ ಇರ್ತಾರೆ. ಅದೇ ರೀತಿಯ ಒಂದು ಸಹವಾಸ ದೋಷದಿಂದ ಈಗ ಒಬ್ಬ ತನ್ನ ಕ್ರಿಕೆಟ್ ಬದುಕಿನ ಜೀವನವನ್ನೇ ಅಂತ್ಯಗೊಳಿಸ್ಕೊಳ್ಳುವಂತಹ ಸನ್ನಿವೇಶಕ್ಕೆ ಬಂದಿದ್ದಾನೆ. ಈಗ ಆ ಕ್ರಿಕೆಟರ್ಗೆ ಪಶ್ಚಾತ್ತಾಪ ಆಗಿದೆ. ಹೌದು, ನಾನು ಮಾಡಿದಂತಹ ತಪ್ಪು, ನಾನು ಮಾಡಿದಂತಹ ಸಹವಾಸ ದೋಷದಿಂದಾಗ್ಬಿಟ್ಟು ನನ್ನ ಕ್ರಿಕೆಟ್ ಬದುಕು ಈ ದುಸ್ಥಿತಿಗೆ ಬಂದಿದೆ ಅನ್ನೋ ಒಂದು ವಿಚಾರ ಈಗ ಆತನಿಗೆ ಅರಿವಾಗಿದೆ. ನಾನು ಮಾಡಿದ ತಪ್ಪಿನಿಂದಾಗಿ ಈಗ ನಾನು ಕ್ರಿಕೆಟ್ ಬದುಕನ್ನು ಕಳೆದುಕೊಳ್ತಾ ಇದ್ದೀನಿ ಅನ್ನೋ ಒಂದು ವಿಚಾರವನ್ನು ಶೇರ್ ಮಾಡ್ಕೊಂಡಿರುವಂತಹ ವಿಷಯ ಈಗ ಹೊರಗೆ ಬರ್ತಾ ಇದೆ. ಹೌದು, ಅದು ಬೇರೆ ಯಾರೂ ಅಲ್ಲ, ಎರಡು ಸಾವಿರದ ಹದಿನೆಂಟರಲ್ಲಿ ಅಂಡರ್ ನೈನ್ಟೀನ್ ವಿಶ್ವಕಪ್ ಗೆದ್ದಂತಹ ಸಂದರ್ಭದಲ್ಲಿ ಇಡೀ ಕ್ರಿಕೆಟ್ ಜಗತ್ತು, ಯಾರ್ಯಾರು ಕ್ರಿಕೆಟ್ನ ಇಷ್ಟಪಡ್ತಿದ್ರು, ಕ್ರಿಕೆಟ್ ಪಂಡಿತರಾಗಿರ್ಬೋದು, ಕ್ರಿಕೆಟ್ ಎಕ್ಸ್ಪರ್ಟ್ಗಳು ಯಾರ್ಯಾರಿದ್ರು ಅವರೆಲ್ಲರೂ ಹೇಳಿದಂತಹ ಒಂದೇ ಒಂದು ಮಾತು ಆತನ ಬಗ್ಗೆ, ಈತ Team India ದ ನೆಕ್ಸ್ಟ್ ಸಚಿನ್ ತೆಂಡೂಲ್ಕರ್ ಅಂತ ಹೇಳ್ಬಿಟ್ಟು. ಹೌದು, ಅಂಡರ್ ನೈನ್ಟೀನ್ ವಿಶ್ವಕಪ್ ಗೆದ್ದಂತಹ Pruthvi Shaw ಟೂ ತೌಸಂಡ್ ಏಯ್ಟೀನಲ್ಲಿ ಅಂಡರ್ ನೈನ್ಟೀನ್ ಟೀಮ್ನ ಕ್ಯಾಪ್ಟನ್ ಆಗಿದ್ರು Pruthvi Shaw ಅವರು. ಅವರು ವರ್ಲ್ಡ್ ಕಪ್ ಗೆದ್ದು ಬಂದ ತಕ್ಷಣವೇ ಟೂ ತೌಸಂಡ್ ಏಯ್ಟೀನಲ್ಲೇ ಅವರ ಹದಿನೆಂಟನೇ ವಯಸ್ಸಿನಲ್ಲೇ Team India ಗೂ ಸಹ ಅವರಿಗೆ ಅವಕಾಶ ಸಿಗುತ್ತೆ. ಅವರ ಬ್ಯಾಟಿಂಗ್ ಸ್ಟೈಲು, ಅವರು ಕವರ್ ಡ್ರೈವ್ ಹೊಡಿತಿದ್ದಂತಹ ಸ್ಟೈಲು ಎಲ್ಲವೂ ಸಹ ಸಚಿನನ್ನ ಹೋಲಿಕೆ ಮಾಡ್ತವೆ. ಸಚಿನ್ ಅಷ್ಟೇ ಹೈಟ್ ಇದ್ದಾರೆ, ಸಚಿನ್ ರೀತಿಯಲ್ಲೇ ಬ್ಯಾಟಿಂಗ್ ಸ್ಟೈಲ್ ಇದೆ. ಹಾಗಾಗಿ ಇವರು ಫ್ಯೂಚರಲ್ಲಿ Team India ದ ಒಬ್ಬ ಸಚಿನ್ ತೆಂಡೂಲ್ಕರ್, ಜೂನಿಯರ್ ಸಚಿನ್ ತೆಂಡೂಲ್ಕರ್ ಆಗ್ತಾರೆ ಅಂತ ಎಲ್ಲರೂ ಅನ್ಕೊಂಡಿದ್ರು. ಆದ್ರೆ ಆ ಏನು ಅನ್ಕೊಂಡಿದ್ರು, ಎಲ್ಲ ಭರವಸೆ ಇಟ್ಕೊಂಡಿದ್ರಲ್ಲ, ಆ ಎಲ್ಲ ಭರವಸೆಗಳು ಸಹ ಕೆಲವೇ ದಿನಗಳಲ್ಲಿ ಆ ಹುಸಿಯಾಗೋಯ್ತು. ಒಂದು ರೀತಿಯಲ್ಲಿ ಎಲ್ಲರಿಗೂ ನಿರಾಸೆ ಮೂಡಿಸಿದಂತಹ ಆಟಗಾರ. ಹೌದು, ಒಂದು ಅದ್ಭುತ ಬ್ಯಾಟಿಂಗ್ ಸ್ಟೈಲನ್ನು ಹೊಂದಿದ್ದಂತಹ Pruthvi Shaw ಅವರು ಏನು ಉತ್ತುಂಗಕ್ಕೆ ಎಷ್ಟು ಕಡಿಮೆ ಅವಧಿಯಲ್ಲಿ ಉತ್ತುಂಗಕ್ಕೆ ಬಂದರೋ ಅಷ್ಟೇ ಕಡಿಮೆ ಅವಧಿಯಲ್ಲಿ ಅವರು ದಡೀರಂತೇಳಿ ಕೆಳಗೆ ಬಿದ್ದಂತಹ ಆಟಗಾರ. ಅದಕ್ಕೆ ಅವರು ಮಾಡ್ಕೊಂಡಿದ್ದಂತಹ ಕೆಲವೊಂದು ಸ್ವಯಂಕೃತ ಅಪರಾಧಗಳೇ ಅವರ ಕ್ರಿಕೆಟ್ ಬದುಕಿನಲ್ಲಿ ಒಂದು ಫುಲ್ ಸ್ಟಾಪ್ ಅಥವಾ ಒಂದು ಕೆಟ್ಟ ಗಳಿಗೆಯನ್ನು ಕಾಣೋದಕ್ಕೆ ಕಾರಣವಾಯಿತು ಅನ್ನೋದು ಎಲ್ಲರೂ ಮಾತಾಡ್ಕೋತಾ ಇದ್ರು. ಈಗ ಆ ವಿಚಾರವಾಗಿ ಸ್ವತಃ Pruthvi Shaw ಅವರೇ ಹೇಳ್ಕೊಂಡಿದ್ದಾರೆ. ಇತ್ತೀಚೆಗೆ ಒಂದು ಇಂಟರ್ವ್ಯೂ ಅಲ್ಲಿ ಅವರು ಹೇಳ್ಕೊಂಡಿದ್ದಾರೆ, ನಾನು ಮಾಡಿದಂತಹ ಕೆಲವು ತಪ್ಪು ನಿರ್ಧಾರಗಳು, ನಾನು ತೆಗೆದುಕೊಂಡಂತಹ ಕೆಲವು ವಿಚಾರಗಳಲ್ಲಿ ತ ತೊಡಗಿಸ್ಕೊಂಡಿದ್ದು ಇರ್ಬೋದು, ಮತ್ತು ನಾನು ಏನು ಮಾಡಿದ್ನಲ್ಲ ಒಂದು ಸಹವಾಸ ದೋಷ, ಆ ಎಲ್ಲ ಕಾರಣಗಳಿಂದಾಗಿಯೇ ನಾನು ಇವತ್ತು ಕ್ರಿಕೆಟ್ನಲ್ಲಿ ಒಂದು ರೀತಿಯಲ್ಲಿ ಹಿಂದೆ ಉಳಿಯೋದಕ್ಕೆ ಕಾರಣವಾಯಿತು ಅನ್ನೋ ಒಂದು ಮಾತನ್ನು ಹೇಳ್ಕೊಂಡಿದ್ದಾರೆ. ನಿಜವಾಗ್ಲೂ ಇದೆಲ್ಲವೂ ಸಹ ನಾನು ಮಾಡಿಕೊಂಡಂತಹ ಸ್ವಯಂಕೃತ ಅಪರಾಧ ಅಂತಲೂ ಹೇಳಿದ್ದಾರೆ. ನಾನು ಸಹವಾಸ ದೋಷದಿಂದ ಆಗ್ಬಿಟ್ಟು ಕ್ರಿಕೆಟ್ಗೆ ಕೊಡಬೇಕಾಗಿದ್ದಂತಹ ಟೈಮನ್ನು ನನ್ನ ಕೈಯಲ್ಲಿ ಕೊಡೋಕ್ಕೆ ಆಗಲಿಲ್ಲ. ನಾನು ಮುಂಚೆ ಏನಿಲ್ಲ ಅಂದ್ರೂ ಎಂಟರಿಂದ ಒಂಬತ್ತು ಗಂಟೆ ಮೈದಾನದಲ್ಲಿರ್ತಿದ್ದೆ, ಮೈದಾನದಲ್ಲಿದ್ದು ಪ್ರಾಕ್ಟೀಸನ್ನು ಮಾಡ್ತಿದ್ದೆ. ನಾನು ಬ್ಯಾಟಿಂಗ್ ಮಾಡೋದಕ್ಕೆ ತುಂಬಾ ಖುಷಿ ಪಡ್ತಿದ್ದೆ. ನಾನು ಬ್ಯಾಟಿಂಗ್ ಆಡ್ಬೇಕಾದ್ರೆ ಯಾವತ್ತೂ ಸಹ ನನಗೆ ಸುಸ್ತು ಅಂತ ಅನಿಸ್ತಾ ಇರಲಿಲ್ಲ. ಯಾವಾಗಲೂ ನಾನು ಆ ಬ್ಯಾಟಿಂಗ್ನ ತುಂಬಾ ಎಂಜಾಯ್ ಮಾಡ್ಕೊಂಡು ಆಡ್ತಿದ್ದೆ. ಬರೀ ಬ್ಯಾಟಿಂಗ್ ಅಷ್ಟೇ ಅಲ್ಲ, ನನಗೆ ಬೌಲಿಂಗ್ ಮಾಡೋದಕ್ಕೂ ಸಹ ತುಂಬಾ ಖುಷಿ ಕೊಡ್ತಾ ಇತ್ತು. ಹಾಗಾಗಿ ನಾನು ಮೈದಾನದಲ್ಲಿ ಎಂಟು ಅವರ್ ಎಂಟರಿಂದ ಒಂಬತ್ತು ಅವರ್ ನಾನು ಇರ್ತಿದ್ದೆ, ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಅವಾಗ ಎಲ್ಲವೂ ಚೆನ್ನಾಗಿತ್ತು. ಆದರೆ ನಾನು ಯಾವಾಗ ಕೆಲವೊಂದಿಷ್ಟು ಸಹವಾಸ ದೋಷಗಳನ್ನು ಮಾಡಿದೆ, ಬೇಡದೇ ಇರುವಂತಹ ವಿಚಾರಗಳಲ್ಲಿ ಕೈ ಹಾಕೋದಕ್ಕೆ ಹೋದೆ, ಆಗ ನಾನು ಕ್ರಿಕೆಟ್ಗೆ ಕೊಡಬೇಕಾದಂತಹ ಸಮಯವನ್ನು ನನ್ನ ಕೈಯಲ್ಲಿ ಕೊಡೋಕೆ ಆಗಲಿಲ್ಲ. ಕೇವಲ ಏನು ಎಂಟರಿಂದ ಒಂಬತ್ತು ಗಂಟೆ ನಾನು ಕೊಡ್ತಾ ಇದ್ದೆ, ಅದನ್ನು ನಾನು ನಾಲ್ಕು ಗಂಟೆಗೆ ಇಳಿಸ್ದೆ. ಮೈದಾನದಲ್ಲಿ ಅರ್ಧ ದಿನನೂ ಸಹ ನಾನು ಇರ್ತಾ ಇರಲಿಲ್ಲ. ನಾಲ್ಕು ಗಂಟೆಯಲ್ಲಿ ಎಷ್ಟೊತ್ತು ನಾನು ಬ್ಯಾಟಿಂಗ್ ಪ್ರಾಕ್ಟೀಸ್ ಮಾಡ್ತಿದ್ದೆ ಅನ್ನೋದು ಸಹ ನನಗೆ ಅರಿವಿಗೆ ಬರ್ತಾ ಇರಲಿಲ್ಲ. ಆ ರೀತಿ ಆಗಿದ್ರಿಂದಾನೇ ಇವತ್ತು ನಾ ಈ ಪರಿಸ್ಥಿತಿ ಎದುರಿಸ್ತಾ ಇದ್ದೀನಿ ಅನ್ನೋ ಒಂದು ವಿಚಾರವನ್ನು ಹೇಳ್ಕೊಂಡಿದ್ದಾರೆ. ನನಗೆ ನಿಜವಾಗ್ಲೂ ಸಹ ನಾನು ತೆಗೆದುಕೊಂಡಂತಹ ಕೆಲವೊಂದು ತಪ್ಪು ನಿರ್ಧಾರಗಳೇ ನನ್ನ ಒಂದು ಕ್ರಿಕೆಟ್ ಬದುಕಿಗೆ ಮುಳುವಾಯಿತು ಅನ್ನೋ ಒಂದು ಮಾತನ್ನು ಹೇಳ್ಕೊಂಡಿದ್ದಾರೆ. ನನ್ನ ಸುತ್ತಮುತ್ತ ಇದ್ದಂತಹ ವ್ಯಕ್ತಿಗಳಿಂದಾಗಿ ನಾನು ಈ ಪರಿಸ್ಥಿತಿಗೆ ಬಂದೆ. ಆದರೆ ಅವ್ರನ್ನ ನಾನು ದೂಷಿಸೋಲ್ಲ, ಆದರೂ ಸಹ ನಾನು ತೆಗೆದುಕೊಂಡ ಆಯ್ಕೆಗಳು ಹಾಗಾಗಿನೇ ಈ ಪರಿಸ್ಥಿತಿ ಆಯಿತು ಅನ್ನೋ ಒಂದು ಮಾತನ್ನು Pruthvi Shaw ಅವರು ಹೇಳ್ಕೊಂಡಿದ್ದಾರೆ. ಜೊತೆಗೆ ನಾನು ತುಂಬಾನೇ ಈಗ ತುಂಬಾನೇ ಆ ವಿಚಾರವಾಗಿ ತುಂಬಾನೇ ನೋವಲ್ಲಿದ್ದೀನಿ. ನಿಜವಾಗ್ಲೂ ಆ ವಿಚಾರದ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತೀನಿ. ನಾನು ಈ ರೀತಿ ಯಾಕೆ ಮಾಡಿದೆ ಅನ್ನೋದ್ರ ಬಗ್ಗೆ ನನಗೆ ತುಂಬಾನೇ ನೋವಿದೆ. ನಾನು ಹೊರಗಡೆ ಹೋದಾಗ ಜನ ಬೇರೆ ಬೇರೆ ರೀತಿಯಲ್ಲಿ ಮಾತಾಡ್ತಾರೆ, ಆದರೆ ನಾನು ಅದನ್ನು ಯಾವುದು ಕೂಡ ಈಗ ಮೈಂಡ್ ಮಾಡ್ತಾ ಇಲ್ಲ. ನಾನು ತು ಮತ್ತೆ ವಾಪಸ್ ಆಗಬೇಕು, ವಾಪಸ್ ಕಮ್ಬ್ಯಾಕ್ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿಯಲ್ಲಿದ್ದೀನಿ. ಹಾಗಾಗಿ ನಾನು ತುಂಬಾ ಕಠಿಣ ಪರಿಶ್ರಮ ಹಾಕ್ತಾ ಇದ್ದೀನಿ ಈಗ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಅದ್ರ ಜೊತೆಯಲ್ಲಿ ನಾ ಏನು ನಾನು ಉತ್ತುಂಗದಲ್ಲಿ ನನ್ನ ಸುತ್ತಮುತ್ತ ಏನಿದ್ರು ಜನ, ನಾನು ಯಾವಾಗ ಕೆಳಗೆ ಬಿದ್ದೆ ಆವಾಗ ನನ್ನ ಸುತ್ತಮುತ್ತ ಇದ್ದಂತಹ ಜನ ಎಲ್ಲರೂ ಸಹ ವಾಪಸ್ ಹೋದರು, ನನ್ನನ್ನು ಬಿಟ್ಟು ಹೋದರು. ಆವಾಗ ನನಗೆ ಅನಿಸ್ತು, ಹೌದು, ನಾನು ತೆಗೆದುಕೊಂಡಿದ್ದು ತಪ್ಪು ನಿರ್ಧಾರ, ನನ್ನ ಸಹವಾಸವೇ ಸರಿ ಇರಲಿಲ್ಲ, ನಾನು ಮಾಡಿದಂತಹ ಸಹವಾಸಗಳೇ ಸರಿ ಇರಲಿಲ್ಲ ಅನ್ನೋದು ನನಗೆ ಗೊತ್ತಾಯಿತು. ನಾನು ಮತ್ತೆ ಕ್ರಿಕೆಟ್ ಮೈದಾನಕ್ಕಿಂತ ಜಾಸ್ತಿ ಹೊರಗಡೆ ಸುತ್ತಾಡಬೇಕು, ಬೇರೆ ಬೇರೆ ಕಡೆ ಹೋಗಬೇಕು ಅನ್ನೋ ಮೈಂಡ್ ಸೆಟ್ಟಲ್ಲೇ ಇದ್ದೇ ಬಿಟ್ಟರೆ ಕ್ರಿಕೆಟ್ಗೆ ಟೈಮ್ ಕೊಡಬೇಕು ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ನಾನು ನಂತರ ದಿನಗಳಲ್ಲಿ ಬರೋಕ್ಕೆ ಆಗಲಿಲ್ಲ. ಹಾಗಾಗಿನೇ ಈ ಪರಿಸ್ಥಿತಿ ಆಯಿತು ಅನ್ನೋ ಒಂದು ಮಾತನ್ನು ಸಹ Pruthvi Shaw ಅವರು ನೋವಿನಲ್ಲಿ ಹೇಳ್ಕೊಂಡಿದ್ದಾರೆ. ಜೊತೆಗೆ ನಾನು ಏನು ಈಗ ಕಷ್ಟದ ಸನ್ನಿವೇಶಗಳನ್ನು ಅನುಭವಿಸ್ತಾ ಇದ್ದೀನಿ, ಆವಾಗ ನನಗೆ ನನ್ನ ತಂದೆಯವರು ನನ್ನ ಜೊತೆಯಲ್ಲಿ ನಿಂತಿದ್ದಾರೆ. ನನ್ನ ತಂದೆ ಒಂದು ಮಾತನ್ನು ಹೇಳಿದ್ದಾರೆ, ನೀನು ಏನು ಈ ಪರಿಸ್ಥಿತಿಯಲ್ಲಿದೆಯೋ ಈ ಪರಿಸ್ಥಿತಿಯಿಂದ ಹೊರಗೆ ಬರಬೇಕಂದ್ರೆ ಅದು ನಿನ್ನಿಂದನೇ ಮಾತ್ರ ಸಾಧ್ಯ, ನೀನೇ ಅದಕ್ಕೆ ಪರಿಹಾರ ಕಂಡುಕೊಳ್ಬೇಕು ಅನ್ನೋ ಒಂದು ಧೈರ್ಯವನ್ನು ಯಾವಾಗಲೂ ಹೇಳ್ತಾರೆ. ನಾನು ನಿಜವಾಗ್ಲೂ ಸಹ ಈಗ ಹೊರಗಡೆ ಎಲ್ಲೂ ಹೋಗೋದಕ್ಕೆ ತುಂಬಾ ಇಷ್ಟಪಡೋದಿಲ್ಲ. ನಾನು ಒಬ್ಬಂಟಿಯಾಗಿ ಏಕಾಂಗಿ ಇರೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿನೇ ನಾನು ಬೇರೆ ಮನೆಯಲ್ಲಿ ವಾಸವನ್ನು ಮಾಡ್ತಾ ಇದ್ದೀನಿ. ಅದ್ರ ಜೊತೆಲಿ ಅಪ್ಪ ಅವಾಗ ಅವಾಗ ಬಂದು ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ಅದು ನನಗೆ ತುಂಬಾ ಖುಷಿ ಕೊಡ್ತಾ ಇದೆ. ಈಗೇನಿದ್ರು ನಾನು ಕ್ರಿಕೆಟ್ ಕಡೆ ಹೆಚ್ಚಿನ ಗಮನ ಕೊಡೋದಕ್ಕೆ ತುಂಬಾ ಟೈಮ್ಗಳನ್ನು ಅಲ್ಲಿಗೆ ಕೊಡ್ತಾ ಇದ್ದೀನಿ. ನನ್ನ ಕೆಟ್ಟ ನಿರ್ಧಾರಗಳು, ಆ ಕೆಟ್ಟ ಸನ್ನಿವೇಶಗಳು, ಕೆಟ್ಟ ಸಹವಾಸಗಳೇ ನನ್ನ ಕ್ರಿಕೆಟ್ ಬದುಕಿಗೆ ಮುಳುವಾಯಿತು ಅನ್ನೋ ಒಂದು ಮಾತನ್ನು Pruthvi Shaw ಅವರು ಹೇಳ್ಕೊಂಡಿದ್ದಾರೆ. ಖಂಡಿತವಾಗ್ಲೂ Pruthvi Shaw ಅವರು ಈಗ ಎಲ್ಲ ತಮ್ಮ ತಪ್ಪುಗಳಿಗೆ ಪಶ್ಚಾತ್ತಾಪವನ್ನು ಪಡ್ತಾ ಇದ್ದಾರೆ. ನಿಜವಾಗ್ಲೂ ಒಂದು ರೀತಿಯಲ್ಲಿ ಬೇಸರ ಆಗುತ್ತೆ. ಒಬ್ಬ ಫ್ಯೂಚರ್ ಸಚಿನ್ ಅಂತೇಳಿ ಕರೆಸಿಕೊಂಡಂತಹ ಆಟಗಾರ ದಿಢೀರ್ ಅಂತ ಹೇಳ್ಬಿಟ್ಟು ಕ್ರಿಕೆಟ್ ಇಂದನೇ ದೂರ, ಅಂದರೆ ಕ್ರಿಕೆಟ್ ಇಂದ ಅವ್ರೇನು ದೂರ ಆಗಿಲ್ಲ, ಕ್ರಿಕೆಟಲ್ಲಿ ಕ್ರಿಕೆಟ್ ಆಡ್ತಾ ಇದ್ದಾರೆ. ಆದರೆ ಕ್ರಿಕೆಟಲ್ಲಿ ಸಿಗುವಂಥ ಸಿಗಬೇಕಾಗಿದ್ದಂಥ ಬೆಟ್ಟದಷ್ಟು ಅವಕಾಶಗಳನ್ನ ಕೈ ಚೆಲ್ಲಿ ಕೂತ್ಕೊಂಡ್ರು. ಅವರು ತೆಗೆದುಕೊಂಡಂತಹ ತಪ್ಪು ನಿರ್ಧಾರ ಸಹವಾಸ ದೋಷದಿಂದಾಗಿ ಅಂತ ಹೇಳಿದ್ರೆ ತಪ್ಪಿಲ್ಲ. ನಿಜವಾಗ್ಲೂ ಒಬ್ಬ ಒಳ್ಳೆ ಆಟಗಾರ. ಟೆಸ್ಟ್ ಪಾದಾರ್ಪಣೆಯ ಟೆಸ್ಟ್ನಲ್ಲಿಯೇ ಶತಕ ಸಿಡಿಸಿ ಎಲ್ಲರ ಗಮನ ಸೆಳೆದಿದ್ರು. ಆದರೂ ಸಹ ಅವರಿಗೆ ಅದು ಸಾಧ್ಯ ಆಗಲಿಲ್ಲ ಕ್ಯಾರಿ ಮಾಡೋದಕ್ಕೆ. ಎಲ್ಲೋ ಒಂದು ಕಡೆ ಚಿಕ್ಕ ವಯಸ್ಸಿನಲ್ಲಿಯೇ ದೊಡ್ಡ ಯಶಸ್ಸು ಸಿಕ್ಕಿದ್ದು ಎಲ್ಲೋ ಒಂದು ಕಡೆ ಮುಳುವಾಯಿತು ಅಂತಲೇ ಹೇಳ್ಬೋದು. ಅವರಿಗೆ ಸಿಕ್ಕ ಖ್ಯಾತಿಯಿಂದಾಗಿ ಏನು ಕೈಗೆ ಎಟಕದಂತಹ ಕೆಲ ಗೆಳೆಯರು ಸಿಕ್ಕಿ ಆ ಸಹವಾಸ ದೋಷ ಎಲ್ಲೋ ಒಂದು ಕಡೆ ಅವರ ಕ್ರಿಕೆಟ್ ಬದುಕಿಗೆ ಮುಳುವಾಯಿತು ಅಂದರೂ ತಪ್ಪಿಲ್ಲ. ಈ ಎಲ್ಲ ವಿಚಾರಗಳನ್ನು ಸಹ Pruthvi Shaw ಅವರು ಒಂದು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ನ್ಯೂಸ್ ಟ್ವೆಂಟಿ ಫೋರ್ ಕ್ರಿಕೆಟ್ ಕಾಲಮಲ್ಲಿ ಈ ಇಂಟರ್ವ್ಯೂನಲ್ಲಿ ಅವರು ಹೇಳ್ಕೊಂಡಿದ್ದಾರೆ. ನಿಜವಾಗ್ಲೂ ಒಂದು ರೀತಿಯಲ್ಲಿ ಬೇಸರ ಆಗುತ್ತೆ. ಯಾ ಏನೇ ಇದ್ರೂ ಸಹ ಏನು ಬರುತ್ತೋ ಅದನ್ನೆಲ್ಲ ಸ್ವೀಕರಿಸ್ಕೊಂಡು ಹೋಗಬೇಕು. ಸದ್ಯ Pruthvi Shaw ಅವರು ತಾವು ಮಾಡಿದಂತಹ ತಪ್ಪುಗಳು ಏನು ಅನ್ನೋದು ಸಹ ಈಗ ಅರಿವಾಗಿದೆ. ಹಾಗಾಗಿ ಎಲ್ಲವನ್ನು ತಿದ್ಕೊಂಡು ನಾನು ಮತ್ತೆ ಕಮ್ಬ್ಯಾಕ್ ಆಗ್ತೀನಿ ಅನ್ನೋ ಒಂದು ಮಾತನ್ನು ಸಹ ಹೇಳ್ಕೊಂಡಿದ್ದಾರೆ. ನೋಡೋಣ, Pruthvi Shaw ಅವರು ಎಲ್ಲ ತಪ್ಪುಗಳನ್ನು ತಿದ್ದುಕೊಂಡು ಮತ್ತೆ ಕ್ರಿಕೆಟ್ಗೆ ಹೆಚ್ಚಿನ ಟೈಮ್ ಕೊಟ್ಟು ಮತ್ತೆ Team India ಗೆ ಕಮ್ಬ್ಯಾಕ್ ಆಗ್ತಾರ ನೋಡೋಣ. ಎರಡು ಸಾವಿರದ ಇಪ್ಪತ್ತ ಮೂರರಿಂದ ಅವರು ಈ ಕಡೆ ಕ್ರಿಕೆಟ್ನಲ್ಲಿ ತುಂಬಾ ಕಾಣಿಸ್ಕೋತಾ ಇಲ್ಲ. ಅದಲ್ಲದೆ ಎರಡು ಸಾವಿರದ ಇಪ್ಪತ್ತ ಆದಮೇಲೆ Team India ದಲ್ಲಿ ಅವರಿಗೆ ಅವಕಾಶ ಸಿಕ್ಕಿಲ್ಲ. ಆಡಿರೋದು ನಾಲ್ಕು ಟೆಸ್ಟು, ಐದು ಏಕದಿನ, ಒಂದು ಟಿ ಟ್ವೆಂಟಿ ಮಾತ್ರ ಆಡಿದ್ದಾರೆ. ಕಡಿಮೆ ವಯಸ್ಸಲ್ಲೇ ಅವಕಾಶಗಳು ಬಂದಾಗ ಅದನ್ನು ಸ್ವೀಕರಿಸೋಕ್ಕೆ ಆಗದೆ ಯಶಸ್ಸಿನ ಯಶಸ್ಸಿನ ಗುಂಗು ತಲೆಗೆ ಹಾಕೊಂಡು ಎಲ್ಲೋ ಒಂದು ಕಡೆ ಕ್ರಿಕೆಟ್ ಬದುಕಿಗೆ ಒಂದು ರೀತಿಯಲ್ಲಿ ಕ್ರಿಕೆಟ್ ಬದುಕನ್ನು ಒಂದು ರೀತಿಯಲ್ಲಿ ಮುಳುವಾಗಿಸ್ಕೊಂಡ್ಬಿಟ್ರು. ಕ್ರಿಕೆಟ್ ಆ ಯಶಸ್ಸು ಎಲ್ಲೋ ಒಂದು ಕಡೆ ಅವರಿಗೆ ಮುಳುವಾಯಿತು ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಈ ಎಲ್ಲ ತಪ್ಪುಗಳನ್ನು ಅರ್ಥಕೊಂಡಿರುವಂತಹ Pruthvi Shaw ಅವರು ನೆಕ್ಸ್ಟು ಕ್ರಿಕೆಟ್ಗೆ ಹೆಚ್ಚಿನ ಟೈಮ್ಗಳನ್ನು ಕೊಟ್ಟು ಮತ್ತೆ ನಾನು Team India ಗೆ ಕಮ್ ಬ್ಯಾಕ್ ಮಾಡ್ತೀನಿ ಅನ್ನೋ ವಿಶ್ವಾಸದಲ್ಲಿದ್ದಾರೆ. ಆ ವಿಶ್ವಾಸದಲ್ಲೇ ಅವರು ತುಂಬಾ ಪ್ರಾಕ್ಟೀಸ್ ಮಾಡಿ ಮತ್ತೆ Team India ಗೆ ಕಮ್ ಬ್ಯಾಕ್ ಆಗಲಿ ಅಂತೇಳಿ ನಾವು ನೀವು ಆಶಿಸೋಣ.